ಅಲ್ಲ, ನೀವಿಬ್ರು ಇಷ್ಟೊಂದು ಓದ್ಕೊಂಡಿದ್ದೀರಾ, ಅವ್ರು ಕೇಳಿದ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡೋಕ್ಕಾಗ್ಲಿಲ್ವಾ ನಿಮ್ ಕೈಯಲ್ಲಿ?
ಅಮ್ಮ, ನಾವು ಸರಿಯಾಗಿರೋ ಉತ್ತರನೇ ಕೊಟ್ವಿ, ಅವನಿಗೆ ಸರಿಯಾಗಿ ಪ್ರಶ್ನೆನೇ ಕೇಳಕ್ ಬರ್ಲಿಲ್ಲ. ಯಾಕಮ್ಮ ಹಂಗ್ ನೋಡ್ತಿದ್ಯಾ?
ಹಾ, ಕುಣಿಯಕ್ ಬರ್ದೇ ಇರೋಳು ನೆಲ ಡೊಂಕು ಅನ್ಲಂತೆ. ಅಲ್ಲ ಕಣಮ್ಮ ರೋಹಿಣಿ, ನೀನಾದ್ರೂ ಅವ್ರು ಕೇಳಿದ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಡ್ಬಾರ್ದಿತ್ತಾ?
ಅತ್ತೆ, ನಮಗ್ ಗೊತ್ತಿರೋ ಉತ್ತರನ ನಾವು ಕೊಡ್ಬೋದೇ ಹೊರತು ಅವ್ರು ಅನ್ಕೊಂಡಿರೋದನ್ನ ನಾವ್ ಹೇಗ್ ಕೊಡೋದಕ್ಕಾಗತ್ತೆ?
ಅಷ್ಟೇ ಅಮ್ಮ, ಅಲ್ಲಿಗೆ ಬಂದಿರೋ ಜೋಡಿಗಳು ಆಗಾಗ ಜಗಳ ಆಡ್ತಾನೆ ಇರ್ತಾರಂತೆ. ಆದ್ರೆ ನಾನು ರೋಹಿಣಿ ಯಾವತ್ತೂ ಜಗಳ ಆಡಿಲ್ಲ, ಇಷ್ಟು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರ್ತೀವಿ. ಆ ಅವಾರ್ಡ ನಮಗೆ ಕೊಡ್ಬೇಕಾಗಿತ್ತು. ಇಲ್ಲ ಪಾಲಿಟಿಕ್ಸ್ ಅಮ್ಮ, ಪಾಲಿಟಿಕ್ಸ್.
ರೀ, ಈ ಬೋರ್ಡ್ನ ಏನ್ ಮಾಡೋದು?
ಇನ್ನೇನು ಮಾಡೋದು, ಇಲ್ಲೇನಾದ್ರೂ ನೇತಾಕೋದು.
ಇಷ್ಟ್ ದೊಡ್ಡ ಬೋರ್ಡ್ನ ಮನೇಲಿ ನೇತಾಕೋದಾ?
ಬೇಡವಾ? ಸರಿ ಹೋಲಿ ಬಿಡು. ಲೇ, ಇನ್ನೇನು ನಮ್ಮ ರೂಮ್ ಕಟ್ತೀವಲ್ಲ, ಅದು ನಮ್ಮ ರೂಮ್ ಎದುರುಗಡೆ ದೊಡ್ಡದಾಗಿ ಬೋರ್ಡ್ ಹಾಕ್ಬಿಡೋಣ, ಬರೋರು ಹೋಗೋರು ಎಲ್ಲ ನೋಡ್ಕೊಂಡು ಹೋಗ್ಬಿಡ್ಲಿ.
ಏನಕ್ಕೆ ಎಲ್ರಿಗೂ ಗೊತ್ತಾಗ್ಬೇಕಾ ಲಕ್ಷ ಸಂಪಾದನೆ ಮಾಡಿದವರು ಅಂತನಾ?
ಲೇ ಹಂಗಲ್ಲ ಕಣೆ, ಲಕ್ಷದಲ್ಲಿ ಒಂದು ಜೋಡಿ ಅಂತ ಎಲ್ರಿಗೂ ಗೊತ್ತಾಗ್ಲಿ.
ನಮ್ಮ ಹಾಗೆ ಯಾರು ಇರಲ್ಲ ಅಂತ ಅನ್ಕೊಂಡೆ.
ಏ ಹಂಗೆಲ್ಲ ಹೇಳೋಕ್ಕಾಗಲ್ಲ ಮೀನಾ, ಅಲ್ಲಲ್ಲ ಒಬ್ರು ಇರ್ತಾರೆ.
ರೀ, ಏನೇ ಆದ್ರೂ ಈ ಮಂಚ ಒಂಥರ ಲಕ್ಕಿ ಮಂಚ ರೀ. ನೀವಿದನ್ ಮನೆಗ್ ತಂದಾಗ ಕೆಲವೊಬ್ರಿಗೆ ಇಷ್ಟನೇ ಆಗ್ಲಿಲ್ಲ. ಆದ್ರೆ ಇದು ಮನೆಗ್ ಬಂದಿದ್ ಗಳಿಗೆಲಿ ನಾವಿಬ್ರು ಆದರ್ಶ ದಂಪತಿಗಳು ಅಂತ ಅನ್ಸ್ಕೊಂಡು 1 ಲಕ್ಷ ತಗೊಂಡ್ವಿ.
ಈಗ್ಲಾದ್ರೂ ಗೊತ್ತಾಯ್ತಾ ಈ ಸೂರ್ಯ ಏನ್ ಕೆಲಸ ಮಾಡಿದ್ರು ಅದ್ರ ಹಿಂದೆ 1,000 ಅರ್ಥ ಇರತ್ತೆ. ಅಲ್ಲಲ್ಲ, ಇಲ್ಲಿ ನೋಡಿಲೇ, 1 ಲಕ್ಷ ಅರ್ಥ ಇರುತ್ತೆ. ನಮ್ಮ ಬಗ್ಗೆ ಯಾರು ಏನ್ ಬೇಕಾದ್ರೆ ಮಾತಾಡ್ಕೊಳ್ಳಿ. ಏ ಮಾತಾಡೋ ಬಾಯಿಗೆ ಕಾನ್ಕ್ರೀಟ್ ಹಾಕಿ ಸುಮ್ಮನೆ ಇರು ಅಂತಂದ್ರು ಸುಮ್ಮನೆ ಇರೋದಿಲ್ಲ ಅದು. ಒಂದ್ ಕಡೆ ಅವರು ಏನ್ ಬೇಕಿದ್ರು ಮಾತಾಡ್ಕೊಳ್ಳಿ, ಇನ್ನೊಂದ್ ಕಡೆ ನಾವು ಅವ್ರ ಕಣ್ಣು ಎದುರಿಗೆನೆ ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಬೆಳೀತಾ ಹೋಗೋಣ.
ನಮ್ಮ ಬಗ್ಗೆನೇ ಏನು ಹೇಳ್ತಿದ್ದಾನೆ?
ಅಯ್ಯೋ, ನನಗೂ ಕೇಳಿಸ್ತಿದೆ ಕಣ.
ಮೀನಾ, ಈ ಮಂಚದ ಬೆಲೆನೇ ಅವತ್ತು ಸೋನಂ ಪಪ್ಪುಡಿ ಹೇಳಿದ್ಲು, ಆದ್ರೆ ಇದ್ರ ಅದೃಷ್ಟ ಎಂಥದ್ದು ಅಂತ ನೀನ್ ಹೇಳಿದ್ಯಾ ಮೀನಾ. ಇದರ ದೆಸೆಯಿಂದ ನಾವೊಂದು ರೂಮ್ ಕಟ್ಬಿಟ್ರೆ
ಆ ಕೈಯಲ್ಲಿ 4 ಕಿಟಕಿ ಇಟ್ಕೊಂಡು ತಾಜ್ ಮಹಲ್ ಕಟ್ಟಿಸ್ತೀನಿ ಅನ್ನೋನು ಒಂದೇ, ಈ 1 ಲಕ್ಷ ರೂಪಾಯಿ ಇಟ್ಕೊಂಡು ರೂಮೇ ಕಟ್ಟಿಸ್ತೀನಿ ಅನ್ನೋನು ಒಂದೇ. ಮನೋಜ, ಇವನು ಹಗಲೊತ್ತೇ ಕನಸು ಕಾಣ್ತಿದ್ದಾನೆ. ಕರ್ಮ.
ಬೆಳಗ್ಗೆನೋ ಮಧ್ಯಾಹ್ನನೋ ರಾತ್ರಿನೋ ನಮಗೆ ಅಂತ ಕಾಣೋದಕ್ಕೆ ಒಂದು ಕನಸಿದೆಯಪ್ಪ. ನಿಮಗೆ ಇನ್ನೊಬ್ರು ಕನಸನ್ನ ಒಡೆದಾಕವ್ರೆಲ್ಲ ಬುಡಿ. ಲೇ 5 ಡಿಗ್ರಿ ಹೇಳ್ಬಿಡೋ ಸಕ್ಕರೆಗೆ, ಎದೆಲಿ ಕಲ್ಲಿಟ್ಕೊಂಡಿರೋನ್ಗೆ ಈ ಇದೆಲ್ಲ ಯಾವುದು ಅಂಟದು ಇಲ್ಲ ಅಂತ ನೋಡ್ತಾ ಇರಲೇ, ನೋಡ್ತಾ ಇರು. ನಾಳೆ ನಾನು ಕಟ್ಸೋ ರೂಮ್ಗೆ ನನ್ನ ಎದೆಲಿರೋ ಕಲ್ಲೇ ಪಾಯ ಕಮ್ ಅಡಿಪಾಯ. ಅದರಿಂದ ನಿಮ್ಮ ತಳಪಾಯ ಎಲ್ಲ ತಳಕಂಬಳಕ ಆಗಿ ಆಮ ಕುಚ್ಚುಪುಡಿ ಕತ್ತಕ್ಕಳ್ಳಿ ಆಡೋ ಹಂಗೆ ಮಾಡ್ಲಿಲ್ಲ ಅಂತಂದ್ರೆ ನಾನು ಮಾಜಿ ಇಂಜಿನ್ ಡ್ರೈವರ್ ರಂಗನಾಥ್ ಅವರ ಹಾಲಿ ಮಗ ಸೂರ್ಯನೇ ಅಲ್ಲ, ಸೂರ್ಯನೇ ಅಲ್ಲ, ಸೂರ್ಯನೇ ಅಲ್ಲ.
ಆಸೆ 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 ಆಸೆ.